ಸ್ನೇಹಿತರೆ, ಇದು ನಿಮ್ಮ ಕನ್ನಡ ವೈಭವ ಯೂಟ್ಯೂಬ್ ಚಾನಲ್. ನಾನು ಇಂದು ಮಾತನಾಡಲು ಹೊರಟಿರುವ ವಚನ ಇಂದಿಗೂ ನಮ್ಮ ಆತ್ಮಸಾಕ್ಷಿಗೆ ಸವಾಲಾಗಿ ನಿಂತು ನಮ್ಮ ಜೀವನವನ್ನೇ ಬದಲಿಸಬಲ್ಲ ಬಸವಣ್ಣನವರ ವಚನ. ಅದುವೇ ನುಡಿದರೆ ಮುತ್ತಿನ ಹಾರದಂತಿರಬೇಕು. ಸ್ನೇಹಿತರೆ, ನುಡಿ ಶುದ್ಧವಾಗಿರಬೇಕು, ನಡೆ ನಿಜವಾಗಿರಬೇಕು. ಮಾತು ನಡತೆಯ ಏಕತ್ವವೇ ಕೂಡಲ ಸಂಗಮ ದೇವನಿಗೆ ಅರ್ಪಣೆಯಾಗೋದು. ಮಾತು ಮುತ್ತಾಗಲಿ, ನಡೆ ಸತ್ಯವಾಗಲಿ, ಅದುವೇ ವಚನದ ಧರ್ಮ. ನುಡಿಯ ಸೌಂದರ್ಯಕ್ಕಿಂತ ನಡತೆಯ ಸತ್ಯವೇ ಕೂಡಲ ಸಂಗಮ ದೇವನಿಗೆ ಮುಖ್ಯ. ನುಡಿ ಮತ್ತು ನಡೆ ಒಂದಾದಾಗಲೇ ವಚನ ಜೀವಂತವಾಗುತ್ತದೆ. ಮಾತು ಮುತ್ತಿನ ಹಾರದಂತೆ ಮಧುರವಾಗಿ ಪ್ರಜ್ವಲಿಸುವಂತಿರಬೇಕು, ಮಾಣಿಕ್ಯದಂತೆ ಕಂಗೊಳಿಸಬೇಕು, ಹೊಳೆಯಬೇಕು, ಸ್ಫಟಿಕದಂತೆ ಸ್ಪಷ್ಟವಾಗಿರಬೇಕು, ಸ್ವಚ್ಛವಾಗಿರಬೇಕು, ಮತ್ತೆ ಲಿಂಗಕ್ಕೆ ಮೆಚ್ಚುಗೆಯಾಗಿ ಅಹುದು ಎನ್ನುವ ಸತ್ಯದಿಂದ ತುಂಬಿರಬೇಕು. ಆದರೆ ನುಡಿಯ ಸೌಂದರ್ಯ ನಡೆಗೆ ಒಗ್ಗದಿದ್ದರೆ, ಮಾತು ಮತ್ತು ಮನಸ್ಸು ಒಂದಾಗದಿದ್ದರೆ ಅಂತಹ ನುಡಿ ದೇವರಿಗೂ ಮೆಚ್ಚುಗೆಯಾಗುವುದಿಲ್ಲವೆಂದು ಬಸವಣ್ಣನವರು ತಮ್ಮ ವಚನದ ಮೂಲಕ ಎಚ್ಚರಿಸಿದ್ದಾರೆ. ನಡೆನುಡಿಯ ಏಕತೆಯನ್ನು ಜೀವನ ಮೌಲ್ಯವನ್ನಾಗಿಸಿಕೊಂಡ ನಮ್ಮ ಸಂಸ್ಕೃತಿಗೆ ಈ ಮಣ್ಣಿನಲ್ಲಿ ಹುಟ್ಟಿದ ಬಸವಣ್ಣನವರ ವಚನಗಳು ದೀಪಸ್ತಂಭಗಳಂತೆ ದಾರಿ ತೋರಿಸುತ್ತವೆ. ಇಂದಿನ ಕಾಲದಲ್ಲಿ ಮಾತಾಡೋದು ಸುಲಭ, ಆದರೆ ಮಾತಿಗೆ ತಕ್ಕಂತೆ ನಡೆದುಕೊಳ್ಳೋದು ತುಂಬಾ ಕಷ್ಟ. ಅದಕ್ಕೆ ನಮ್ಮ ಬಸವಣ್ಣನವರ ವಚನಗಳು ಇಂದಿಗೂ ಫ್ರೆಶ್ ಆಗಿ ರಿಲೆವೆಂಟ್ ಆಗಿ ಕಾಣಿಸುತ್ತವೆ. ಈ ಸಂದರ್ಭದಲ್ಲಿ ಬಸವಣ್ಣನವರ ವಚನವನ್ನು ನೆನೆದರೆ, ತಿಳಿದುಕೊಂಡರೆ ಮನಸ್ಸು ಶುದ್ಧವಾಗುತ್ತದೆ ಮತ್ತು ಬದುಕಿಗೆ ದಾರಿದೀಪವಾಗುತ್ತದೆ ಎಂದು ನಾನಾದರೂ ಭಾವಿಸುತ್ತೇನೆ. ನುಡಿ ಮತ್ತು ನಡೆ ಒಂದಾಗಬೇಕೆಂಬ ಜೀವನ ಸತ್ಯವನ್ನು ಬಸವಣ್ಣನವರು ವಚನದ ಮೂಲಕ ನಮಗೆ ಸಾರಿದ್ದಾರೆ. ಅವರ ಈ ಅಮೂಲ್ಯ ಚಿಂತನೆಗಳ ಸ್ಮರಣೆಯೊಂದಿಗೆ ಇಂದಿನ ವಚನವನ್ನ ವಿನಮ್ರತೆಯಿಂದ, ಸರಳ ಮತ್ತು ಸ್ವಚ್ಛ ಮನಸ್ಸಿನಿಂದ, ತುಂಬಾ ಎನರ್ಜಿಯಿಂದ, ಭಕ್ತಿ ಭಾವದಿಂದ ಆರಂಭಿಸೋಣ. ಮುತ್ತಿನ ನುಡಿ, ಸತ್ಯದ ನಡೆ ಎಲ್ಲರ ಮನದ ದೀಪವನ್ನ ಬೆಳಗಿಸಲಿ ಎಂದು ಹೇಳುತ್ತಾ ಬಸವಣ್ಣನವರಿಗೆ ಮತ್ತೊಮ್ಮೆ ಭಕ್ತಿಯ ವಂದನೆ ಮಾಡುತ್ತಾ ಈ ವಚನವನ್ನ ಪ್ರಾರಂಭಿಸೋಣ. ನುಡಿದರೆ ಮುತ್ತಿನ ಹಾರದಂತಿರಬೇಕು, ನುಡಿದರೆ ಮಾಣಿಕ್ಯದ ದೀಪ್ತಿಯಂತಿರಬೇಕು, ನುಡಿದರೆ ಸ್ಫಟಿಕದ ಸಲಾಕೆಯಂತಿರಬೇಕು, ನುಡಿದರೆ ಲಿಂಗ ಮೆಚ್ಚಿ ಅಹುದಹುದೆನಬೇಕು, ನುಡಿಯೊಳಗಾಗಿ ನಡೆಯದಿದ್ದರೆ ಕೂಡಲ ಸಂಗಮ ದೇವನೆಂತೊಲಿವನಯ್ಯ. ಈಗ ನಾವು ಈ ವಚನದ ಪ್ರತಿಯೊಂದು ಸಾಲುಗಳ ಪರಮಾರ್ಥವನ್ನ ತಿಳಿದುಕೊಳ್ಳುತ್ತಾ ಮುಂದೆ ಹೋಗೋಣ. ನುಡಿದರೆ ಮುತ್ತಿನ ಹಾರದಂತಿರಬೇಕು ಅಂದರೆ ಇದು ಕೇವಲ ಮಾತಿನ ಮಧುರತೆಯನ್ನು ಮಾತ್ರ ಸೂಚಿಸ್ತಾ ಇಲ್ಲ. ಇಲ್ಲಿ ನುಡಿದರೆ ಅಂತಂದ್ರೆ ಮಾತನಾಡಿದರೆ.
ಮುತ್ತಿನ ಅಂತಂದ್ರೆ ಅಮೂಲ್ಯವಾದ ಮುತ್ತು, ಹಾರದಂತಿರಬೇಕು ಅಂದ್ರೆ ಆ ಮುತ್ತಿನ ಹಾರದಂತಿರಬೇಕು ನಮ್ಮ ನುಡಿ ಅಂತ. ಮುತ್ತಿನ ಹಾರವೆಂದರೆ ಪ್ರತ್ಯೇಕ ಮುತ್ತುಗಳು ಒಂದೇ ಹಾರದಲ್ಲಿ ಜೋಡಿಸಲ್ಪಟ್ಟಿರುತ್ತವೆ. ಪ್ರತಿಯೊಂದು ಮುತ್ತು ಸ್ವಚ್ಛವಾಗಿರಬೇಕು, ದೋಷರಹಿತವಾಗಿರಬೇಕು. ಇಲ್ಲವಾದರೆ ಸಂಪೂರ್ಣ ಹಾರದ ಸೌಂದರ್ಯ ಹಾಳಾಗಿ ಹೋಗ್ಬಿಡುತ್ತೆ. ಅದೇ ರೀತಿ ನಮ್ಮ ನುಡಿಯಲ್ಲಿನ ಪ್ರತಿಯೊಂದು ಪದವೂ ಪರಿಶುದ್ಧವಾಗಿರಬೇಕು. ಮಾತು ಅಸಂಬದ್ಧವಾಗಬಾರದು, ಕಟುವಾಗಬಾರದು, ಅಸತ್ಯದಿಂದ ಕೂಡಿ ಕೂಡಿರಬಾರದು. ಮುತ್ತಿನ ಹಾರ ಹೇಗೆ ಮನಸ್ಸಿಗೆ ನೆಮ್ಮದಿಯನ್ನು ಕೊಡುತ್ತದೆಯೋ ಹಾಗೆಯೇ ನುಡಿ ಕೇಳುವವರ ಮನಸ್ಸಿಗೆ ಶಾಂತಿ, ವಿಶ್ವಾಸ ಮತ್ತು ಗೌರವವನ್ನ ನೀಡುವಂತಿರಬೇಕು. ಈ ಮುತ್ತಿನ ಹಾರ ಕೇವಲ ಅಲಂಕಾರಕ್ಕಷ್ಟೇ ಉಪಯೋಗಿಸೋದಲ್ಲ, ಅದು ಗೌರವದ ಸಂಕೇತವೂ ಕೂಡ ಹೌದು. ಹಾಗೆಯೇ ನುಡಿಯು ಅಲಂಕಾರವಾಗಬಾರದು, ಅದು ಮೌಲ್ಯವನ್ನ ಒತ್ತಿರಬೇಕು. ಕಡಿಮೆ ಮಾತಿನಲ್ಲಿ ಹೆಚ್ಚಿನ ಅರ್ಥ ಇರಬೇಕು. ಅವಸರದ ಮಾತು, ಕೋಪದ ನುಡಿ ಅಥವಾ ಅಹಂಕಾರದ ಶಬ್ದಗಳು ಮುತ್ತುಗಳಲ್ಲ, ಅವು ಹಾರದ ಮಧ್ಯೆ ಬಿದ್ದ ಕಲ್ಲುಗಳಿದ್ದಂತೆ ಎಂದು ನಾವು ತಿಳಿದುಕೊಳ್ಳಬೇಕು. ಸ್ನೇಹಿತರೆ, ಈ ನುಡಿಯನ್ನ ನಾವು ಬೇರೆ ಬೇರೆ ರೀತಿಯಲ್ಲಿ ವ್ಯಾಖ್ಯಾನಿಸಬಹುದು. ಮಾತು ಬಲ್ಲವನಿಗೆ ಜಗಳವಿಲ್ಲ, ಊಟ ಬಲ್ಲವನಿಗೆ ರೋಗವಿಲ್ಲ. ಯಾರಿಗೆ ಚೆನ್ನಾಗಿ ಮಾತು ಬರುತ್ತೋ ಅವರು ಯಾರತ್ರನೂ ಕೂಡ ಜಗಳ ಆಡಬೇಕಾಗಿಲ್ಲ. ಒಳ್ಳೆ ಮಾತು ಮಳೆ ಹನಿಯಂತೆ, ಮನಸ್ಸಿಗೆ ತಂಪು. ಮಳೆ ಬಂದಾಗ ಏನಾಗುತ್ತೆ ಹೇಳಿ? ಭೂಮಿ ತಂಪಾಗುತ್ತೆ. ಅದೇ ರೀತಿಯಾಗಿ ನಾವು ಒಳ್ಳೆಯ ಮಾತುಗಳನ್ನಾಡಿದಾಗ ಬೇರೆಯವರ ಮನಸ್ಸಿಗೆ ತಂಪನ್ನ ಎರೆಯಬಹುದು. ಬಾಯಿ ತೆರೆದಾಗ ಬಂಗಾರದ ಮಾತುಗಳನ್ನು ಬೀಳಬೇಕು, ಬೆಂಕಿಯಂತ ಮಾತುಗಳಲ್ಲ. ಕಟು ಮಾತು ಬೆಳೆ ಸುಟ್ಟಂತೆ, ಸೌಮ್ಯ ಮಾತು ಬೆಳೆಯನ್ನ ಬೆಳೆಸಿದಂತೆ. ನಾವು ಯಾವಾಗಲೂ ಮಾತಾಡಬೇಕಾದ್ರೆ ನಮ್ಮ ಮಾತುಗಳು ಮಾಣಿಕ್ಯದಂತೆ ಹೊಳೆಯಲಿ, ಅಹಂಕಾರದ ಧೂಳಲ್ಲಿ ಮಸುಕಾಗದಿರಲಿ. ಸೌಮ್ಯ ನುಡಿ ಹೃದಯದ ಬಾಗಿಲು ತೆರೆದು ವೈರವನ್ನು ಮೌನಗೊಳಿಸುತ್ತದೆ. ಕಟುವಾದ ನುಡಿ ಕ್ಷಣಿಕ ಜಯ ತಂದುಕೊಡುತ್ತದೆ. ಅದೇ ಸತ್ಯದ ನುಡಿ ಶಾಶ್ವತ ಗೌರವವನ್ನು ನೀಡುತ್ತದೆ. ನುಡಿ ಹೃದಯದಿಂದ ಹೊರಟರೆ ಅದು ಹೃದಯವನ್ನೇ ತಲುಪೋದು. ನುಡಿ ಮೃದುವಾದಾಗ ಸಂಬಂಧಗಳು ಹರಳುತ್ತವೆ. ಅಂತೆಯೇ ಬದುಕಿನ ಪಯಣದಲ್ಲಿ ಮಾತಿಗಿಂತ ಮೌಲ್ಯಕ್ಕೆ ಹೆಚ್ಚಿನ ಒತ್ತು ಇರಲಿ. ನುಡಿದ ಪ್ರತಿಕ್ಷಣ ನೆನಪಾಗುವಂತೆ ನುಡಿ ಮುತ್ತಾಗಲಿ ಹಾರವಾಗಲಿ ಎಂದು ಬಸವಣ್ಣನವರು ಬಯಸಿದ್ದಾರೆ. ಈ ವಚನದ ಸಾಲಿನಲ್ಲಿ ಬಸವಣ್ಣನವರು ನಮಗೆ ಹೇಳುವುದೇನೆಂದರೆ, ನುಡಿ ಶುದ್ಧವಾದಾಗಲೇ ಮನಸ್ಸು ಶುದ್ಧವಾಗುತ್ತದೆ, ನುಡಿ ಶುದ್ಧವಾದಾಗಲೇ ನಡೆ ಶುದ್ಧವಾಗುತ್ತದೆ ಎಂಬುದನ್ನ ತಿಳಿಸಿದ್ದಾರೆ. ನುಡಿದರೆ ಮಾಣಿಕ್ಯದ ದೀಪ್ತಿಯಂತಿರಬೇಕು. ನುಡಿದರೆ ಅಂದರೆ ಮಾತನಾಡುವಾಗ, ಮಾಣಿಕ್ಯ ಅಂತಂದ್ರೆ ಅದು ಅಮೂಲ್ಯವಾದ ರತ್ನ.
ದೀಪ್ತಿ ಅಂತಂದ್ರೆ ಹೊಳಪು ಅಥವಾ ಪ್ರಕಾಶಮಾನ ಅಂತ. ಅಂತಿರಬೇಕು ಅಂದ್ರೆ ಆಗಿರಬೇಕು. ಅಂದ್ರೆ ಮಾತನಾಡುವ ಮಾತು ಮಾಣಿಕ್ಯದಂತೆಯೇ ಹೊಳೆಯಬೇಕು. ಮಾನವನ ಮಾತುಗಳು ಯಾವಾಗಲೂ ಮೌಲ್ಯಯುತವಾಗಿರಬೇಕು, ಸ್ಪಷ್ಟವಾಗಿರಬೇಕು, ಅರ್ಥಪೂರ್ಣವಾಗಿರಬೇಕು, ಕೇಳುವವರ ಮನಸ್ಸಿಗೆ ಬೆಳಕನ್ನು ನೀಡುವಂತಿರಬೇಕು. ಮಾಣಿಕ್ಯ ರತ್ನ ಅಂತಂದ್ರೆ ಅದು ತುಂಬಾ ಚಿಕ್ಕದಾಗಿರುತ್ತೆ, ಅದರ ಮೌಲ್ಯ, ಹೊಳಪು ಮತ್ತು ಪ್ರಭಾವ ಅಪಾರ. ಹಾಗೆಯೇ ಮಾತುಗಳು ಹೆಚ್ಚು ಆಡಬೇಕೆಂದಿಲ್ಲ, ಆದರೆ ಆಡುವ ಪ್ರತಿಯೊಂದು ಮಾತು ತೂಕದ್ದಾಗಿರಬೇಕು. ಮಾಣಿಕ್ಯ ಹೊಳೆಯುತ್ತದೆ. ಅದೇ ರೀತಿಯಾಗಿ ನಮ್ಮ ಒಳ್ಳೆಯ ಮಾತುಗಳು ಬೇರೆಯವರ ಮನಸ್ಸನ್ನ ಪ್ರಕಾಶಮಾನಗೊಳಿಸುವಂತಿರಬೇಕು. ಮಾಣಿಕ್ಯ ತುಂಬಾ ಮೌಲ್ಯಯುತವಾಗಿರ್ತಕ್ಕಂಥದ್ದು. ಅದೇ ರೀತಿಯಾಗಿ ಸತ್ಯ, ಸೌಜನ್ಯ ಮತ್ತು ವಿವೇಕದಿಂದ ಕೂಡಿದ ಮಾತುಗಳು ಕೂಡ ತುಂಬಾ ಅಮೂಲ್ಯವಾಗಿರ್ತಕ್ಕಂಥವು. ಈ ನುಡಿಮುತ್ತು ನಮಗೆ ಹೇಳುವುದೇನೆಂದರೆ, ಮಾತಾಡುವ ಮೊದಲು ಆಲೋಚನೆಯನ್ನ ಮಾಡಬೇಕು. ನಾವು ಸುಮ್ ಸುಮ್ಮನೆ ಮಾತಾಡೋದಲ್ಲ, ಯಾವಾಗಲೂ ಕೂಡ ನಾವು ಆಲೋಚಿಸಿ ಮಾತಾಡಬೇಕು. ಕಟುವಾದ ಅರ್ಥವಿಲ್ಲದ ಮಾತಿಗಿಂತ ಮೌನವೇ ಉತ್ತಮ. ಬೇರೆಯವರ ನೋಯಿಸೋದ್ಕಿಂತ ನಾವು ಸುಮ್ಮನೆ ಇದ್ಬಿಡೋದು ಒಳ್ಳೆಯದು. ಮಾತುಗಳು ಯಾರನ್ನೂ ನೋಯಿಸದೆ ಉಪಕಾರ ಮಾಡುವಂತಿರಬೇಕು. ಯಾರನ್ನೂ ಕೂಡ ನೋಯಿಸುವಂತೆ ನಾವು ಮಾತಾಡಬಾರದು. ಸಮಾಜದಲ್ಲಿ ನಾವು ಹೇಗಿರಬೇಕು ಅಂತಂದ್ರೆ, ಶಾಂತಿ ಮತ್ತು ಬುದ್ಧಿವಂತಿಕೆಯನ್ನ ಪ್ರತಿಬಿಂಬಿಸುವಂತಹ ಮಾತುಗಳನ್ನಾಡಬೇಕು. ಶಾಂತಿಯ ಮಾತುಗಳನ್ನಾಡಬೇಕು, ಕಿಚ್ಚಿನ ಮಾತುಗಳನ್ನಾಡಬಾರದು. ಅದೇ ರೀತಿ ಸ್ನೇಹದಲ್ಲಿ ನಮ್ಮ ಮಾತು ವಿಶ್ವಾಸವನ್ನ ಹುಟ್ಟಿಸುವಂತಿರ್ಬೇಕು. ಅದೇ ನಾಯಕತ್ವದಲ್ಲಿ ನಾಯಕನ ಮಾತು ಯಾವಾಗಲೂ ಸ್ಪಷ್ಟ ಮತ್ತು ಪ್ರೇರಣಾದಾಯಕವಾಗಿರಬೇಕು. ಆದ್ದರಿಂದ ಮಾತಿನ ಪ್ರಮಾಣಕ್ಕಿಂತ ಗುಣ ಮುಖ್ಯ. ಹೊಳೆಯುವ ಮಾತುಗಳು ವ್ಯಕ್ತಿಯ ವ್ಯಕ್ತಿತ್ವವನ್ನೇ ಹೊಳೆಯಿಸಿ ಬಿಡ್ತವೆ. ಇದರ ಅರ್ಥವೇ ನುಡಿದರೆ ಮಾಣಿಕ್ಯದ ದೀಪ್ತಿಯಂತಿರಬೇಕು. ಇದರ ಬಗ್ಗೆ ಇನ್ನೂ ಸ್ವಲ್ಪ ಹೆಚ್ಚಿನ ವಿಚಾರವನ್ನ ತಿಳಿದುಕೊಳ್ಳೋದಾದ್ರೆ, ನಮ್ಮ ಮಾತುಗಳು ಜನಕ್ಕೆ ಉಪಕಾರ ಆಗಬೇಕು, ಆ ರೀತಿ ನಾವು ಮಾತಾಡಬೇಕು. ಒಮ್ಮೆ ಮಾತನಾಡಿದರೆ ಜನ ಅದನ್ನ ನೆನಪಿಟ್ಕೊಳ್ಬೇಕು. ಮಾಣಿಕ್ಯದ ದೀಪ್ತಿಯಂತಿರುವ ನುಡಿ ಕತ್ತಲೆಯಲ್ಲೂ ಕೂಡ ದಾರಿ ತೋರಿಸುವಂತಿರಬೇಕು. ಮಾತನಾಡುವಾಗ ಶಬ್ದ ಅಲ್ಲ, ನಮ್ಮ ಮೌಲ್ಯ ಕೇಳಿಸಬೇಕು. ನುಡಿದ ಮಾತು ಶಬ್ದವಲ್ಲ, ಅದು ಮೌಲ್ಯದ ಪ್ರತಿಬಿಂಬ ಎಂಬುದು ನಮಗೆ ತಿಳಿದಿರಬೇಕು. ನುಡಿದ ಪ್ರತಿ ಪದವು ಬೆಳಕಾಗಬೇಕಾದರೆ ಅದು ಸತ್ಯದಿಂದಲೇ ಹುಟ್ಟಬೇಕು. ನುಡಿದಾಗ ಶಬ್ದಗಳು ಅಲ್ಲ, ಅರ್ಥಗಳು ಮಾತನಾಡಲಿ. ಮಾಣಿಕ್ಯದ ದೀಪ್ತಿಯಂತೆ ಒಂದು ಮಾತು ಸಾಕಾಗಲಿ, ಮನಸ್ಸಿನ ಕತ್ತಲೆಗೆ ಬೆಳಕು ನೀಡಲಿ ಎಂಬುದೇ ಬಸವಣ್ಣನವರ ಆಶಯ. ನುಡಿದರೆ ಸ್ಫಟಿಕದ ಸಲಾಕೆಯಂತಿರಬೇಕು. ಈ ಮಾತು ಒಂದು ಗಂಭೀರವಾದ ನೈತಿಕ ಸಾಹಿತ್ಯಿಕ ನುಡಿಮುತ್ತು. ಇದರ ಅರ್ಥ ಕೇವಲ ಚೆನ್ನಾಗಿ ಮಾತನಾಡಬೇಕು ಅನ್ನೋದಕ್ಕಿಂತ ಬಹಳ ಆಳವಾಗಿರ್ತಕ್ಕಂಥದ್ದು. ನುಡಿದರೆ ಅಂದ್ರೆ ಮಾತನಾಡುವಾಗ, ಸ್ಫಟಿಕ, ಸ್ಫಟಿಕ ಅಂತಂದ್ರೆ ಕ್ರಿಸ್ಟಲ್ ಅಂತ ಕರಿತೀವಿ, ಇದು ತುಂಬಾ ಟ್ರಾನ್ಸ್ಪರೆಂಟ್ ಆಗಿರುತ್ತೆ. ಸಲಾಕೆ ಅಂದ್ರೆ ಸರಳವಾದ ನೇರ ಕಡ್ಡಿ, ಅದನ್ನ ದಂಡ ಅಂತಾನೂ ಕೂಡ ಕರಿತೀವಿ. ಅಂತಿರಬೇಕು ಅಂತಂದ್ರೆ ಆಗಿರಬೇಕು. ಅಂದ್ರೆ ಮನುಷ್ಯನ ಮಾತು ಸ್ಫಟಿಕದ ಸಲಾಕೆಯಂತೆ ನೇರವಾಗಿಯೂ ಪಾರದರ್ಶಕವಾಗಿಯೂ ಇರಬೇಕು ಎಂದರ್ಥ. ಇಲ್ಲಿ ಸ್ಫಟಿಕಕ್ಕೆ ನಾನಾ ರೀತಿಯ ಗುಣಗಳಿದ್ದಾವೆ. ನಿಜವಾಗ್ಲೂ ಈ ಹನ್ನೆರಡನೇ ಶತಮಾನದಲ್ಲಿ ಬಸವಣ್ಣನವರು ಈ ವಿಚಾರಗಳನ್ನ, ಅಂದ್ರೆ ನುಡಿಯನ್ನ ಸ್ಫಟಿಕಕ್ಕೆ ಹೋಲಿಸಿದರೆ ಅಂದ್ರೆ ತುಂಬಾ ಅದ್ಭುತವಾಗಿರ್ತಕ್ಕಂಥ ವಿಷಯ. ನಿಜವಾಗ್ಲೂ ಕೂಡ ಅವರಿಗೆಷ್ಟು ನಾಲೆಡ್ಜ್ ಇತ್ತು ಅಂತಂದ್ರೆ ಅದು ಹೇಳಕ್ಕೆ ಸಾಧ್ಯವಿಲ್ಲ. ಇಲ್ಲಿ ಸ್ಫಟಿಕಕ್ಕೆ ಇರ್ತಕ್ಕಂಥ ಗುಣಗಳು ಅಂತಂದ್ರೆ ಇದು ತುಂಬಾ ಪಾರದರ್ಶಕವಾಗಿರುತ್ತೆ, ಅಂದ್ರೆ ಟ್ರಾನ್ಸ್ಪರೆಂಟ್ ಆಗಿರುತ್ತೆ, ಏನೂ ಮರೆವಿಲ್ಲ, ಮರೆಮಾಚಿಲ್ಲ. ಮತ್ತೆ ಇದು ತುಂಬಾ ಶುದ್ಧವಾಗಿರುತ್ತೆ, ಅದರಲ್ಲಿ ಯಾವುದೇ ಕಲೆ ಮಸುಕು ಇರೋದಿಲ್ಲ. ಮತ್ತೆ ಇದು ತುಂಬಾ ನೇರವಾಗಿರುತ್ತೆ, ವಕ್ರತೆ ಇರೋದಿಲ್ಲ. ಮತ್ತೆ ಇದಕ್ಕೆ ಬೆಳಕನ್ನ ತಿರುಗಿಸುವ ಶಕ್ತಿ ಇರುತ್ತೆ. ಈ ನುಡಿಮುತ್ತು ನಮಗೆ ಹೇಳುವುದೇನೆಂದರೆ, ಮಾತಿನಲ್ಲಿ ಅತಿಶಯ ಬೇಡ, ಅಲಂಕಾರಕ್ಕಿಂತ ಸತ್ಯ ಮುಖ್ಯ. ಸೌಮ್ಯವಾಗಿರಲಿ, ಆದರೆ ಸುಳ್ಳಾಗಬಾರದು. ಮಾತು ಮೃದುವಾಗಿರಬೇಕು, ಆದರೆ ನೇರವಾಗಿರಬೇಕು. ಮಾತು ಸ್ಫಟಿಕದಂತೆ ಶುದ್ಧ, ಸಲಾಕೆಯಂತೆ ನೇರವಾಗಿರಬೇಕು. ಮಾತು ಕೆಲವೊಮ್ಮೆ ಕಠಿಣವಾಗಬಹುದು, ಆದರೆ ಕಪಟವಾಗಬಾರದು. ಕಪಟ ಮಾತು ಅಂದರೆ ಹೊಲದಲ್ಲಿ ಬೆಳೆ ಹಾನಿ ಮಾಡೋ ಕಳೆ ತರಹ, ಮೊದಲು ಕಾಣಿಸೋದಿಲ್ಲ, ನಂತರ ಬೆಳೆಯನ್ನೇ ಹಾಳು ಮಾಡಿಬಿಡುತ್ತೆ ಅನ್ನೋ ಅರ್ಥದಲ್ಲಿ ಬಸವಣ್ಣನವರು ತುಂಬಾ ಅದ್ಭುತವಾಗಿ ವಿವರಿಸಿದ್ದಾರೆ. ನುಡಿದರೆ ಲಿಂಗ ಮೆಚ್ಚಿ ಅಹುದಹುದೆನಬೇಕು. ಇದು ಬಹಳ ಪ್ರಾಚೀನ ಹಾಗೂ ತತ್ವಗರ್ಭಿತವಾದ ನುಡಿಮುತ್ತು. ನುಡಿದರೆ ಅಂತಂದ್ರೆ ಮಾತನಾಡುವಾಗ, ಲಿಂಗ ಎಂದರೆ ಶಿವಲಿಂಗ, ಅಂದರೆ ಸತ್ಯ, ಪರಮತತ್ವದ ಸಂಕೇತ. ಮೆಚ್ಚಿ ಅಂತಂದ್ರೆ ಸಂತೋಷಪಟ್ಟು, ಅಹುದು ಅಹುದು ಎನ್ನಬೇಕು ಎಂದರೆ ಹೌದು ಹೌದು ಎಂದು ಒಪ್ಪುವಂತಿರಬೇಕು. ಅಂದ್ರೆ ನಾವು ಮಾತನಾಡುವ ಮಾತು ಶಿವಲಿಂಗಕ್ಕೂ ಮೆಚ್ಚುವಷ್ಟು ಶುದ್ಧ, ಸತ್ಯ ಮತ್ತು ನೀತಿಪೂರ್ಣವಾಗಿರಬೇಕು. ಇಲ್ಲಿ ಬಸವಣ್ಣನವರು ಬಳಸಿರುವ ಪದಗಳ ಅರ್ಥಗಳು ತುಂಬಾ ವಿಶಾಲ ಅರ್ಥವನ್ನು ಕೊಡ್ತವೆ. ಲಿಂಗ ಎಂಬ ಪದದ ಆಳ ಅರ್ಥವನ್ನು ನೋಡುವುದಾದರೆ ಇದು ಸತ್ಯದ ಸಂಕೇತ, ಶುದ್ಧತೆಯ ಪ್ರತೀಕ, ಅಂತರಾತ್ಮದ ರೂಪ. ಹೀಗಾಗಿ ಲಿಂಗ ಮೆಚ್ಚಿ ಅಂದರೆ ಮಾತು ದೇವರನ್ನ ಮೆಚ್ಚಿಸುವಂತಿರಬೇಕು ಎನ್ನುವುದಕ್ಕಿಂತ ನಮ್ಮೊಳಗಿನ ಅಂತರಾತ್ಮಕ್ಕೂ ಸತ್ಯವೆನಿಸುವಂತಿರಬೇಕು. ಅಹುದಹುದೆನಬೇಕು ಎಂಬ ಭಾವ ಅಂದರೆ ಇದು ಕೇವಲ ಒಪ್ಪಿಗೆ ಅಲ್ಲ, ಸುಳ್ಳಿಲ್ಲದ ಮಾತಿಗೆ ಸಿಗುವ ಅನುಮೋದನೆ, ನೈತಿಕವಾಗಿ ಸರಿಯಾದ ಮಾತಿಗೆ ಬರುವ ಪ್ರತಿಧ್ವನಿ, ಅಂತರಾತ್ಮದಿಂದ ಬರುವ ಹೌದು ಎಂಬ ಶಬ್ದ. ಅಂದರೆ ಮಾತಾಡಿದ ಮೇಲೆ ಮನಸ್ಸು ಒಪ್ಪಬೇಕು, ಪಶ್ಚಾತ್ತಾಪ ಪಟ್ಟುಕೊಳ್ಳಬಾರದು. ಈ ನುಡಿಮುತ್ತು ನಮಗೆ ಹೇಳುವುದೇನೆಂದರೆ ಮಾತು ಸತ್ಯವಾಗಿರಬೇಕು, ಮಾತು ನೀತಿಯ ದಾರಿಯಲ್ಲಿರಬೇಕು, ಮಾತು ಯಾರನ್ನೂ ಮೋಸ ಮಾಡಬಾರದು. ಜನ ಮೆಚ್ಚೋ ಮಾತಿಗಿಂತ ದೇವರು ಮೆಚ್ಚೋ ಮಾತು ಮುಖ್ಯ, ದೇವರು ಮೆಚ್ಚೋ ಮಾತಿಗಿಂತ ಅಂತರಾತ್ಮ ಮೆಚ್ಚೋ ಮಾತು ಮುಖ್ಯ ಎಂಬುದಾಗಿ ಬಸವಣ್ಣನವರು ತಿಳಿಸಿದ್ದಾರೆ. ನುಡಿಯೊಳಗಾಗಿ ನಡೆಯದಿದ್ದರೆ ಕೂಡಲ ಸಂಗಮ ದೇವನೆಂತೊಲಿವನಯ್ಯ.
ಇದು ಬಸವಣ್ಣನವರ ವಚನ ಪರಂಪರೆಯ ಆತ್ಮಸಾರವನ್ನು ಹೊತ್ತಿರುವ ಅತ್ಯಂತ ತೀವ್ರವಾದ ಪ್ರಶ್ನಾತ್ಮಕ ವಾಕ್ಯ. ಇದರಲ್ಲಿ ಧರ್ಮ, ನೈತಿಕತೆ, ಆತ್ಮಸಾಕ್ಷಾತ್ಕಾರ ಬೆರೆತು ಹೋಗಿವೆ. ನುಡಿ ಅಂತಂದ್ರೆ ಮಾತು, ಹೇಳಿಕೆ, ವಚನ. ನುಡಿಯೊಳಗಾಗಿ ನಡೆಯದಿದ್ದರೆ, ಹೇಳಿದ ಮಾತಿನಂತೆ ನಡೆಯದಿದ್ದರೆ, ಕೂಡಲ ಸಂಗಮ ದೇವ ಅಂದ್ರೆ ಶಿವ, ಪರಮಸತ್ಯ, ಅಂತರಾತ್ಮ ಎಂತೊಲಿವನಯ್ಯ, ಹೇಗೆ ಒಲಿಯುವನು, ಹೇಗೆ ಮೆಚ್ಚುವನು? ಅಂದರೆ ನಾವು ಮಾತಿನಲ್ಲಿ ಹೇಳಿದಂತೆ ನಡೆದುಕೊಳ್ಳದಿದ್ದರೆ ದೇವರು ನಮಗೆ ಹೇಗೆ ಒಲಿಯುತ್ತಾನೆ? ಇಲ್ಲಿ ಬಸವಣ್ಣನವರು ಹೇಳೋದು, ಮಾತು ಬೇರೆ ನಡೆ ಬೇರೆ ಇದ್ದರೆ ಅದು ಭಕ್ತಿಯಲ್ಲ, ಅದು ಕಪಟ ಎಂದು ಹೇಳಿದ್ದಾರೆ. ಈ ವಚನ ನಮಗೆ ಹಲವಾರು ಪ್ರಶ್ನೆಗಳನ್ನು ಕೇಳುತ್ತದೆ. ನಾವು ಹೇಳೋ ಮಾತಿಗೆ ನಾವು ನಿಂತಿದ್ದೇವೆ? ನಾವು ಬೋಧಿಸೋ ನೀತಿಯ ತರ ನಾವು ಬದುಕುತ್ತಿದ್ದೇವೆ? ನಮ್ಮ ನುಡಿ ಮತ್ತು ನಡೆ ಒಂದೇ ದಾರಿಯಲ್ಲಿವೆ? ನುಡಿ ನಡೆ ಒಂದಾಗದಿದ್ದರೆ ಭಕ್ತಿಯೂ ನಾಟಕವಾಗುತ್ತದೆ ಎಂದು ಕೇಳುತ್ತದೆ. ಆದ್ದರಿಂದ ಮಾತು ಆಡಿದರೆ ಸಾಕಾಗೋದಿಲ್ಲ, ನಮ್ಮ ನಡೆ ಮಾತಿಗೆ ಸಾಕ್ಷಿಯಾಗಬೇಕು. ಭಕ್ತಿ ದೇವಾಲಯದಲ್ಲಿ ಅಲ್ಲ, ಬದುಕಿನಲ್ಲಿ ತೋರುವಂತಿರಬೇಕು. ಅಂದರೆ ನುಡಿ ಮತ್ತು ನಡೆ ಒಂದಾಗದಿದ್ದರೆ ಸತ್ಯವೇ ನಮ್ಮನ್ನು ಒಪ್ಪುವುದಿಲ್ಲ. ಸ್ನೇಹಿತರೆ, ಈ ವಚನವು ನುಡಿಯ ಮಹತ್ವವನ್ನಷ್ಟೇ ಅಲ್ಲ, ನುಡಿ ನಡೆಯ ಏಕತೆಯ ಪರಮಸತ್ಯವನ್ನೂ ಸಾರುತ್ತದೆ. ನುಡಿ ಮುತ್ತಿನ ಹಾರದಂತೆ ಸುಂದರವಾಗಿರಬೇಕು, ಮಾಣಿಕ್ಯದ ದೀಪ್ತಿಯಂತೆ ಮೌಲ್ಯಭರಿತವಾಗಿರಬೇಕು, ಸ್ಫಟಿಕದ ಸಲಾಕೆಯಂತೆ ಶುದ್ಧ ಮತ್ತು ನೇರವಾಗಿರಬೇಕು, ಲಿಂಗವನ್ನು ಮೆಚ್ಚಿಸುವಷ್ಟು ಸತ್ಯನಿಷ್ಠವಾಗಿರಬೇಕು. ಆದರೆ ಇವೆಲ್ಲವೂ ಕೇವಲ ಮಾತಿನ ಮಟ್ಟದಲ್ಲಿ ಉಳಿದರೆ ಅದಕ್ಕೆ ಅರ್ಥವಿಲ್ಲ. ನುಡಿದಂತೆ ನಡೆಯುವ ಜೀವನವೇ ನಿಜವಾದ ಧರ್ಮ, ನಿಜವಾದ ಭಕ್ತಿ. ನುಡಿ ಮತ್ತು ನಡೆ ಒಂದಾಗಿ ಬದುಕೇ ವಚನವಾದಾಗ ಮಾತ್ರ ಕೂಡಲ ಸಂಗಮ ದೇವರು ಒಲಿಯುತ್ತಾರೆ ಎಂಬುದೇ ಈ ವಚನದ ಅಂತಿಮ ಸಂದೇಶ. ಸ್ನೇಹಿತರೆ, ಅದರಂತೆಯೇ ನಾವು ಬದುಕೋಣ ಎಂದು ಹೇಳುತ್ತಾ ಈ ವಚನವನ್ನ ಇಲ್ಲಿಗೆ ಮುಗಿಸುತ್ತಿದ್ದೇನೆ. ಈ ವಚನವನ್ನ ಕೇಳಿದಂತ ಎಲ್ಲರಿಗೂ ಧನ್ಯವಾದಗಳು.